ಬಿರ್ಸಾ ಮುಂಡರವರ 150ನೇ ಜಯಂತಿ ಪ್ರಯುಕ್ತ ಕೈಗೊಂಡಿರುವ ಕಾರ್ಯಕ್ರಮಗಳ ಐದನೇ ದಿನದ ಕಾರ್ಯಕ್ರಮ ಇದು. ಐದನೇ ದಿನದ ಕಾರ್ಯಕ್ರಮ ಏನಪ್ಪಾ ಅಂತಂದರೆ, PM Janman, Dharti, AABA ಮತ್ತು ಕಾನೂನು ಸಬಲೀಕರಣ, ಹಾಗೆ NEP ಶಿಕ್ಷಣಶಾಸ್ತ್ರ ಹಾಗೂ 5ನೇ ತರಗತಿ ಮುಗಿದ ನಂತರ ಹಾಗೂ 10ನೇ ತರಗತಿ ಮುಗಿದ ನಂತರ ಸರ್ಕಾರದಿಂದ ಯಾವ ಯಾವ ಸೌಲಭ್ಯಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಪ್ರಸ್ತಾಪವನ್ನು ಮಾಡೋಕ್ಕೆ ನಮ್ಮ ಶಿಕ್ಷಕರೆಲ್ಲರೂ ರೆಡಿ ಇದ್ದೀವಿ. ಪ್ರತಿಯೊಬ್ಬರು ಒಂದೊಂದು ವಿಚಾರಗಳನ್ನು ನಾವು ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದರಲ್ಲಿ ನಾನು 5ನೇ ತರಗತಿ ಮುಗಿದ ನಂತರ ಏನು ಮಾಡಬಹುದು? ಈಗ ಆಲ್ರೆಡಿ ನಿಮಗೆ ವರ್ಷ ವರ್ಷ ಈ ತರಗತಿಯಲ್ಲಿ ಇದೇ ಶಾಲೆಯಲ್ಲಿ ಇದ್ದು ನೋಡಿರುವಂತಹ ಮಕ್ಕಳಿಗೆ ಗೊತ್ತಿದೆ. 5ನೇ ತರಗತಿ ಮುಗಿದ ನಂತರ ಕೆಲವು ಮಕ್ಕಳನ್ನು ನಾವು ಪ್ರತಿ ವರ್ಷ ಫೆಬ್ರವರಿ ಅಥವಾ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಒಳಗಡೆ 5ನೇ ತರಗತಿಯಲ್ಲಿ ಇರುವಾಗಲೇ ಅವರನ್ನು ಪರೀಕ್ಷೆಗೆ ಸಿದ್ಧತೆ ಮಾಡಿ ಮೊರಾರ್ಜಿ ಶಾಲೆಗಳು, ಏಕಲವ್ಯ ಶಾಲೆಗಳು, ಇಂದಿರಾ ಗಾಂಧಿ ಶಾಲೆಗಳು, ಅಂಬೇಡ್ಕರ್ ವಸತಿ ಶಾಲೆಗಳು, ಹಾಗೆ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳು, ಜೊತೆಗೆ ನವೋದಯ ಶಾಲೆಗಳು, ಈ ಶಾಲೆಗಳು ಎಲ್ರಿಗೂ ಪ್ರವೇಶವನ್ನು ಪಡೀಲಿಕ್ಕೆ ಬೇಕಾದಂತಹ ಪರೀಕ್ಷೆಗೆ ತಯಾರನ್ನು ಮಾಡಿ, ಎಕ್ಸಾಮ್ ಬರೆಸಿ ಆ ಮಕ್ಕಳನ್ನ ದಾಖಲು ಮಾಡುವಂತಹ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ನಮ್ಮ ಇಲಾಖೆಯ ವತಿಯಿಂದ ಶಾಲೆ ಶಾಲೆಗಳಲ್ಲಿ ನಡೀತಾ ಇದೆ. ಹಾಗಾಗಿ ಯಾರೂ ಸಹ, ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಐದನೇ ಮೊದಲೆಲ್ಲ ಮಾತ್ರ ನಮ್ಮ ಆಶ್ರಮ ಶಾಲೆಗಳಿತ್ತು. ಆದ್ರೆ ಈಗ ಹೋದ ವರ್ಷದಿಂದ 6, 7 ಆಯ್ತು, ಆದ್ರೆ ಹಿಂದೆ ಇರಲಿಲ್ಲ. ಹಾಗಾಗಿ 5ನೇ ತರಗತಿ ಮುಗಿದ ನಂತರ ಮಕ್ಕಳು ಮನೆಗಳಲ್ಲೇ ಉಳ್ಕೊಳ್ಳೋದು, ಹಾಡಿಗಳಲ್ಲಿ ಉಳ್ಕೊಳ್ಳೋದು, ವಿದ್ಯಾಭ್ಯಾಸ ಮೊಟಕು ಮಾಡೋದು, ಆ ಥರ ಅದನ್ನ ತಡೆಯೋಕ್ಕೋಸ್ಕರನೇ ಈಗ ಏನ್ ಮಾಡಿದ, ಅದಕ್ಕೆ ಮೊರಾರ್ಜಿ ಶಾಲೆಗಳಿಗೆ ಕಳಿಸ್ತಾ ಇದೀವಿ. ಈಗ ನಮ್ಮಲ್ಲಿ 6, 7 ಆಗಿದೆ. ಅದರ ಜೊತೆಗೆ ಯಾರಿಗೆ ಇಷ್ಟ ಇದ್ದು ಹೋಗ್ತೀವಿ ಅಂತ ಹೇಳ್ತೀರೋ ಅವರುಗಳಿಗೆ 5ನೇ ತರಗತಿ ಮುಗಿದ ನಂತರ ಮೊರಾರ್ಜಿ ಶಾಲೆಗಳು, ಏಕಲವ್ಯ ಶಾಲೆಗಳು, ಇಂದಿರಾ ಗಾಂಧಿ ಶಾಲೆಗಳು, ಆದರ್ಶ ಶಾಲೆಗಳು, ಅಂಬೇಡ್ಕರ್ ಶಾಲೆಗಳಿಗೆ ನೀವು ಹೋಗಬಹುದು. ಜೊತೆಗೆ ನಿಮಗೆ ಎಲ್ಲವೂ ಉಚಿತ. ಇಲ್ಲಿ ಯಾವ ರೀತಿಯಲ್ಲಿ ಉಚಿತವಾಗಿ ಊಟ, ತಿಂಡಿ, ಬಟ್ಟೆ, ಸೋಪ್ ಕಿಟ್ಟು ಪ್ರತಿಯೊಂದು ತಗೋತಾ ಇದ್ದೀರೋ, ಅದಕ್ಕಿಂತ ಹೆಚ್ಚಿನ ಸೌಲಭ್ಯಗಳು ಜೊತೆಗೆ ಇಂಗ್ಲಿಷ್ ಮಾಧ್ಯಮ, ನಮ್ದು ಕನ್ನಡ ಮಾಧ್ಯಮ ಶಾಲೆಗಳಾದ್ರೆ ಅವೆಲ್ಲವೂ ಏನು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ನಿಮಗೆ ಶಿಕ್ಷಣ ದೊರಕುತ್ತೆ. ಸೊ ಈ ಸೌಲಭ್ಯಗಳನ್ನ ನೀವು ಬಳಸ್ಕೋಬೇಕು ಅಂತಾನೆ ನಮ್ಮ ಇಲಾಖೆಯ ವತಿಯಿಂದ ಇದನ್ನೆಲ್ಲ ಜಾರಿಗೆ ತಂದು ಇದನ್ನ ಮಾಡ್ತಾ ಬರ್ತಾ ಇದ್ದೀವಿ. ಅದರ ಜೊತೆಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಹೆಚ್ಚು ಅಂಕಗಳನ್ನ ತೆಗೆದ್ರೆ 5ನೇ ತರಗತಿಯಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇರೋದ್ರಿಂದ ಸ್ಕಾಲರ್ ಇಲ್ಲ. ಆದರೆ 10ನೇ ತರಗತಿಯಲ್ಲಿ ಯಾರು ಒಳ್ಳೆಯ ಉತ್ತಮ ಅಂಕಗಳನ್ನ, ಉದಾಹರಣೆಗೆ ಪ್ರಥಮ ಬಹುಮಾನ.
ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಇರೋ ಥರದಲ್ಲಿ ಗ್ರಾಮ ಪಂಚಾಯಿತಿಗಳಿಂದನೇ SSLCಯಲ್ಲಿ ಶೇಕಡ ಇಷ್ಟು ಅಂತ ಇರುತ್ತೆ. ಈಗ ಉದಾಹರಣೆಗೆ ಫಸ್ಟ್ ಕ್ಲಾಸ್ ಯಾರು ಬಂದಿರ್ತಾನೆ ಅವನಿಗೆ 5,000 ರೂಪಾಯಿ ಬಹುಮಾನ ಕೊಡ್ತಾರೆ ಪ್ರತಿ ಊರಿನ ಗ್ರಾಮ ಪಂಚಾಯಿತಿಯಲ್ಲಿ. SSLC pass ಆದವ್ರಿಗೆ, ಅದರಲ್ಲೂ ಫಸ್ಟ್ ಕ್ಲಾಸ್ ಪಾಸ್ ಆದವ್ರಿಗೆ 5,000 ರೂಪಾಯಿ, PUCಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ರೆ ಅವರಿಗೆ 10,000 ರೂಪಾಯಿ, ಪದವಿ ಅಂದರೆ ಡಿಗ್ರಿ ಓದಿ ಪಾಸ್ ಆದರೆ ಅವನಿಗೆ 15,000 ಪ್ರತಿ ಪಂಚಾಯಿತಿ ಕೊಡುತ್ತೆ. ಇದನ್ನ ನೀವೆಲ್ಲರೂ ಏನ್ ಮಾಡ್ಕೋಬೇಕು? ಬಳಸ್ಕೋಬೇಕು. ಇಲಾಖೆ ಅಲ್ಲದೆ ಇದು ನಾವು ಪಂಚಾಯತಿ ಕೊಡೋದು. ಅದಲ್ಲದೆ ನಮ್ಮ ಇಲಾಖೆ ವತಿಯಿಂದನೇ, ಪರಿಶಿಷ್ಟ ಪಂಗಡಗಳ ಇಲಾಖೆ, ಕಲ್ಯಾಣ ಇಲಾಖೆ ವತಿಯಿಂದಲೇ SSLC pass ಆದವ್ರಿಗೆ, ಅದರಲ್ಲೂ ಪ್ರಥಮ ಫಸ್ಟ್ ಕ್ಲಾಸ್ ಬಂದವ್ರಿಗೆ, ಡಿಸ್ಟಿಂಕ್ಷನ್ ಬಂದವ್ರಿಗೆ, ಅವ್ರಿಗೂ ಸಹ ಏನು 10ರಿಂದ 25,000 ರೂಪಾಯಿಗಳ ಸಹಾಯಧನ ಅನ್ನ ಕೊಡ್ತಾರೆ. ಯಾಕೆ ಅಂದ್ರೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅದು ಅನುಕೂಲ ಆಗಲಿ ಅಂತೇಳಿ ನಮ್ಮ ಇಲಾಖೆಯಲ್ಲಿ ಗ್ರಾಮ ಪಂಚಾಯತಿ ಕೊಡೋದಲ್ದೇನೆ, ಮುಂದಿನ ಶಿಕ್ಷಣಕ್ಕೆ ಕೊಡೋದಲ್ದೇನೆ ಅದನ್ನ ಏನಾಗಿ ಪ್ರೋತ್ಸಾಹ ಧನವಾಗಿ ಕೊಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೀವು ಮುಂದಕ್ಕೆ ಓದುವ ಮಕ್ಕಳು, ಇಂದಿನ ಮಕ್ಕಳ ಏನ್ ಮಾಡ್ಬೇಕು? ಸೌಲಭ್ಯವನ್ನು ಪಡ್ಕೋಬೇಕು, ಹೆಚ್ಚು ಹೆಚ್ಚು ಶಿಕ್ಷಣವನ್ನು ಪಡ್ಕೋಬೇಕು, ಒಂದು ಉತ್ತಮ ಮಾದರಿಯ ಪ್ರಜೆಗಳಾಗಿ ಮುಂದೆ ಬದುಕಬೇಕು ಅನ್ನೋದೇ ಸರ್ಕಾರದ.